ನಮಸ್ಕಾರ ಸ್ನೇಹಿತರೆ, Chiru Travel Guru YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಬಹಳ ಅತ್ಯಗತ್ಯ ನಮ್ಮ ಆಟೋ ಚಾಲಕರಿಗೆ ಎಲ್ರಿಗೂ ಕೂಡ. ನಮ್ಮ Dr. Bro ಅವರು ನಮ್ಮ ಯಾತ್ರೆ ಅನ್ನುವಂಥ ಒಂದು ಆ್ಯಪ್ಗೆ ಪ್ರಮೋಷನ್ ಕೊಡ್ತಾ ಇದ್ದಾರೆ. ಯಾಕೆ ಈ ತಪ್ಪನ್ನು ಮಾಡಿದ್ರಿ Dr. Bro ಅಂತ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. ಬಟ್ ನನ್ನ ವೈಯಕ್ತಿಕ ವಿಚಾರವಾಗಿ ಕೇಳೋದಾದ್ರೆ, Dr. Bro ಅವರ ಲೈಫ್ ಜರ್ನಿಯಲ್ಲಿ ಸಾಕಷ್ಟು ವಿಷಯಗಳನ್ನ ತಲುಪಿಸಿದ್ದಾರೆ ನಮ್ಮ ಇಡೀ ಕರ್ನಾಟಕದ ಜನತೆಗೆ. ಬಟ್ ಯಾವ ಒಂದು ಸಂದೇಶವೂ ಕೂಡ ಕೆಟ್ಟದಾಗಿ ನೆಗೆಟಿವ್ ಆಗಿ ಮಾಡಿಲ್ಲ. ಅವ್ರು ಮಾಡಿರೋ ಅಷ್ಟು ವಿಷಯಗಳು ಕೂಡ ನಮ್ಮ ಜನಗಳಿಗೆ ಸಹಾಯಕವಾದಂತ ವಿಚಾರವೇ ಹೊರತು ಯಾವುದೇ ರೀತಿ ತಪ್ಪು ಸಂದೇಶಗಳನ್ನ ಅವರು ಇಲ್ಲಿವರೆಗೂ ರವಾನೆ ಮಾಡಿಲ್ಲ. ಬಟ್ ಆ ಒಂದು ವಿಷಯವಾಗಿ Dr. Bro ಅವರು ತಗೊಂಡಿರುವಂತ ನಿರ್ಧಾರ ತಪ್ಪ ಸರಿನಾ ಅನ್ನೋದನ್ನ ನಾವೆಲ್ಲರೂ ಆಲೋಚನೆ ಮಾಡುವಂತ ಸಂದರ್ಭ ಇದು. ನಾವು ಡೈರೆಕ್ಟ್ ಆಗಿ ಒಬ್ಬ ವ್ಯಕ್ತಿನ ನಿಂದಿಸಿ ನಾವು ಬೈದು ಬಿಟ್ಟು ಸಮಸ್ಯೆಗಳನ್ನ ಬಗೆಹರಿಸೋ ತರ ಇದ್ದಿದ್ರೆ ಎಲ್ಲರೂ ಕೂಡ ಬೈಕೊಂಡು ಓಡಾಡ್ಕೊಂಡು ಮಾತ್ ಮಾತಲ್ಲಿ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೋದಿತ್ತು. ಬಟ್ ಆ ರೀತಿ ಆಗಲ್ಲ. ಯಾವುದೇ ಒಂದು ಸಮಸ್ಯೆನ ನಾವು ಬಗೆಹರಿಸ್ಬೇಕಾಗಿರೋದಾದ್ರೆ ಅದರದೇ ಆದಂತ ನೀತಿಯ ನಿಯಮಗಳಿರುತ್ತೆ. ಅದಕ್ಕೆ ತಕ್ಕಂತೆ ನಾವು ಕೂಡ ಪ್ರಿಪ್ರೇಷನ್ಗಳನ್ನ ಮಾಡಿಕೊಂಡು ನಾವು ಅದನ್ನ ಮಾತಾಡ್ಬೇಕೇ ವಿನಃ ನಾವು ಒಬ್ಬ ವ್ಯಕ್ತಿ ಬಗ್ಗೆ ನಿಂದನೆ ಮಾಡೋದ್ರಿಂದ ಯಾವುದೇ ಸಮಸ್ಯೆಗಳು ಬಗೆಹರಿಯಲ್ಲ. ದಯವಿಟ್ಟು ನಾನು ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, Dr. Bro ಅವರು ಮಾಡಿರುವಂತ ಒಳ್ಳೆ ಕೆಲಸಗಳನ್ನ ನಾವು ನೋಡೋದಾದ್ರೆ 99.9 ಎಲ್ಲವೂ ಕೂಡ ಒಳ್ಳೇದೇ. ಯಾವುದೋ ಅವರು ಒಂದು ನೆಗೆಟಿವ್ ಸಂದೇಶನ ನಮ್ಮ ಕರ್ನಾಟಕದ ಜನತೆಗೆ ತಲುಪಿಸಿಲ್ಲ. ಸೊ ಹಾಗಾಗಿ ನಾವು ಅವರ ಒಂದು ವಿಡಿಯೋನ ನೋಡ್ಬಿಟ್ಟು ನಾವು ನಮ್ಮ ಯಾತ್ರೆ ಚಾಲನೆಗೆ ನೀವು ಸಹಕರಿಸ್ತಾ ಇರೋದು ತಪ್ಪು, ನೀವು ಮಾಡಿರುವಂತದ್ದು ತಪ್ಪು ಅಂತ ನಾವು ಹೇಳೋದು ನಿಜವಾಗ್ಲೂ ತಪ್ಪು. ಯಾಕೆಂದ್ರೆ ಅವ್ರು ಮಾಡಿರುವಂತ ಕೆಲಸಗಳನ್ನ ನಾವು ಗಮನಿಸ್ತಾ ಬಂದ್ರೆ ನಮ್ಗೆಲ್ರಿಗೂ ಗೊತ್ತಿದೆ, ಪ್ರತಿಯೊಬ್ಬರಿಗೂ ಇವತ್ತು ಯಾರು ಗೊತ್ತಿಲ್ಲ Dr. Bro ಅಂತಂದ್ರೆ ಕರ್ನಾಟಕದ ಜನತೆಗೆಲ್ಲ ವಿಶ್ವದಾದ್ಯಂತ ಅವರು ಚಿರಪರಿಚಿತ ಆಗಿರುವಂತ ವ್ಯಕ್ತಿ. ಸೊ ಹಾಗಾಗಿ ಅವ್ರು ಮಾಡ್ತಾ ಇರುವಂತ ಕೆಲಸ ಯಾವ್ದು ತಪ್ಪಾಗಿರಲ್ಲ. ಒಳ್ಳೆ ಸಂದೇಶನ ಕೊಡ್ಬೇಕು, ನಮ್ಮ ಆಟೋ ಚಾಲಕರಿಗೆ ಎಲ್ರಿಗೂ ಒಳ್ಳೇದಾಗ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವ್ರ ಕೆಲಸ ಮಾಡಿದ್ರೆ ಬಿಟ್ರೆ ನಮ್ಮ ಆಟೋ ಚಾಲಕರಿಗೆ ಸಮಸ್ಯೆಗೆ ಸಿಗಾಕ್ಬೇಕು ಮತ್ತೆ ಆಟೋ ಚಾಲಕರನ್ನ ಹಾಳು ಮಾಡ್ಬೇಕು ಅನ್ನೋ ಉದ್ದೇಶ ಅವ್ರ ವಿಡಿಯೋದಲ್ಲಿ ಇಲ್ಲ. ಅವರು ಅವ್ರನ್ನ ಪ್ರಮೋಟ್ ಮಾಡ್ಸೋದಿಕ್ಕೆ ಬಳಸ್ಕೊಂಡಿರ್ಬೋದೇ ವಿನಃ Dr. Bro ಮಾಡಿರುವಂತ ಇಲ್ಲಿವರೆಗೂ ಏನೇನು ಕೆಲಸಗಳು ಮಾಡಿದಾರಲ್ಲ ಅದೆಲ್ಲವೂ ಕೂಡ ಸಮಾಜಕ್ಕೆ ಉಪಯುಕ್ತವಾದಂತ ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಎಷ್ಟೋ ವಿಷಯಗಳನ್ನ ನಮಗೆ ಹಂಚ್ಕೊಂಡಿದ್ದಾರೆ. ನಮ್ಮ ದೇಶಗಳು ಮತ್ತೆ ಹೊರ ದೇಶಗಳನ್ನ ಕಂಪ್ಯಾರಿಟಿವ್ಲಿ ಏನೇನು ಬೆಳವಣಿಗೆಗಳಾಗಿದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಷಯಗಳನ್ನ ತೋರಿಸಿದ್ದಾರೆ.
ನಾನು ಕೂಡ ಅವರ ಪ್ರತಿಯೊಂದು ವಿಡಿಯೋನು ಕೂಡ ಬಂದಾಗ ನಾನು ನೋಡ್ತಾ ಇರ್ತೀನಿ. ಸೊ ಅಂತ ವಿಷಯಗಳಲ್ಲಿ ಆ ವ್ಯಕ್ತಿ ಮಾಡಿರುವಂತದ್ದು ಎಲ್ಲವೂ ಕೂಡ ತುಂಬಾ ಒಳ್ಳೆ ವಿಚಾರಗಳನ್ನ ಇಟ್ಟುಕೊಂಡು ಆ ಒಂದು ಕಂಟೆಂಟ್ ನ ಕೊಟ್ಟಿದ್ದಾರೆ ಬಿಟ್ರೆ ಇಲ್ಲಿವರೆಗೂ ಅವರು ತಪ್ಪು ಸಂದೇಶಗಳನ್ನ ಎಲ್ಲೂ ಕೊಟ್ಟಿಲ್ಲ. ಸೊ ಹಾಗಾಗಿ ಅವ್ರನ್ನ ನಾವು ನಿಲ್ಸೋದ್ರೆ ನಿಜವಾಗ್ಲೂ ಪ್ರಯೋಜನ ಇಲ್ಲ ಸ್ನೇಹಿತರೆ. ನಾವೇನಾದ್ರೂ ಬದಲಾವಣೆಗಳನ್ನ ತರಬೇಕು ಅಂತಂದ್ರೆ ಅದು ನ್ಯಾಯಾಂಗದ ವಿಚಾರವಾಗಿ ಕಾನೂನುಬದ್ಧವಾಗಿ ನಾವು ಮಾಡ್ಬೇಕಾಗತ್ತೆ ಬಿಟ್ರೆ ನಾವು ಒಬ್ಬ ವ್ಯಕ್ತಿನ ನಿಲ್ಸೋದ್ರಿಂದ ಯಾವ ಸಮಸ್ಯೆಗಳು ಬಗೆಹರಿಯಲ್ಲ. ಇದು ನನ್ನ ವೈಯಕ್ತಿಕ ವಿಚಾರ. ಸೊ ದಯವಿಟ್ಟು ನನ್ನ ವೈಯಕ್ತಿಕ ವಿಚಾರಗಳನ್ನ ನಾನು ಹಂಚ್ಕೋತಾ ಇದ್ದೀನಿ. ಸೊ ದಯವಿಟ್ಟು ಡಾಕ್ಟರ್ ಬ್ರೋ ಅವ್ರನ್ನ ನಿಂದಿಸ್ಬೇಡಿ. ಯಾಕೆಂದ್ರೆ ಅವರು ಸಮಾಜಕ್ಕೆ ಬೇಕಾಗಿರುವಂತ ವ್ಯಕ್ತಿ. ಅವ್ರು ಮಾಡಿರುವಂತ ಇಷ್ಟು ಕೆಲಸಗಳು ಜಗತ್ತಿನಲ್ಲಿ ಯಾವುದೇ ಸುಪ್ರಸಿದ್ಧವಾದಂತ ದೇಶವೂ ಕೂಡ ಮಾಡಕ್ಕಾಗದೇ ಇರುವಂತ ಕೆಲಸಗಳನ್ನೆಲ್ಲ ಮಾಡಿದ್ದಾರೆ. ಅಂತಂದ್ರೆ ಹೋಗ್ಬಿಟ್ಟು ಯಾವ್ದೋ ಒಂದೂರಲ್ಲಿ ಅವ್ರು ಒಂದು ವಿಡಿಯೋ ಮಾಡ್ಬಿಟ್ಟು ಹಾಕ್ಬಿಟ್ರೆ ಸಾಕಾ ಅಂತ ಕೆಲವ್ರು ಕೇಳ್ಬೋದು. ಸೊ ಅಂತವ್ರಿಗೆ ನಾನ್ ಹೇಳೋದೇನಂತಂದ್ರೆ, ಸರ್ ಅವ್ರು ಮಾಡಿರೋದು ಒಂದು ವಿಡಿಯೋನೇ ಆಗಿರ್ಬೋದು. ಆ ವಿಡಿಯೋ ತುಣುಕಲ್ಲಿ ಅವ್ರು ಕೊಟ್ಟಿರುವಂತ ಸಂದೇಶಗಳಿದೆಯಲ್ಲ, ಅದೆಲ್ಲವೂ ಕೂಡ ನಮ್ಗೆಲ್ರಿಗೂ ಉಪಯುಕ್ತವಾಗಿದೆ. ಎಷ್ಟೋ ವಿಷಯಗಳನ್ನ ಅವ್ರು ಮಾಡಿರುವಂತದ್ರಲ್ಲಿ ಕೆಲವೊಂದನ್ನ ನಾನು ಕೂಡ ಅಳವಡಿಸ್ಕೊಂಡಿದ್ದೀನಿ ನಮ್ಮ ಜೀವನ ಶೈಲಿಗೆ. ಅವ್ರು ಮಾಡಿರುವಂತ ಸಹಾಯಗಳಾಗ್ಬೋದು, ಅವರು ಸಮಾಜಕ್ಕೆ ಕೊಡ್ತಾ ಇರುವಂತ ವಿಚಾರಗಳನ್ನಾಗ್ಬೋದು, ಸಾಮಾನ್ಯರಿಗೆ ನಾನು ಎಲ್ಲೂ ಹೋಗಕ್ ಆಗದೇ ಇಲ್ಲ ಅನ್ನುವಂಥವ್ರಿಗೆ ಎಲ್ಲೆಲ್ಲಿ ನಾನು ಹೋಗ್ಬೋದು, ಎಲ್ಲೆಲ್ಲಿ ನಾನು ಜಾಗಗಳನ್ನ ತೋರಿಸ್ಬೋದು, ಎಲ್ಲೆಲ್ಲಿ ಎಕ್ಸ್ಪೋಸ್ ಮಾಡ್ಬೋದು, ಎಕ್ಸ್ಪ್ಲೋರ್ ಮಾಡ್ಬೋದು, ಪ್ರತಿಯೊಂದನ್ನು ಕೂಡ ಅವರು ವಿಡಿಯೋಗಳಲ್ಲಿ ಮಾಡಿದ್ದಾರೆ. ಸೊ ಅಂತ ವ್ಯಕ್ತಿಗೆ ನಾವು ನಿಲ್ಸೋದ್ರಿಂದ, ಬೈಯೋದ್ರಿಂದ ಯಾವ ಸಮಸ್ಯೆನೂ ಬಗೆಹರಿಯಲ್ಲ. ಸೊ ಹಾಗಾಗಿ ದಯವಿಟ್ಟು ಸ್ನೇಹಿತರೆ, ನಾವು ಏನೇ ಹೋರಾಟಗಳು ಮಾಡ್ಬೇಕಾದ್ರೂ ಅದರದೇ ಆದಂತ ಕಾನೂನಿನ ವ್ಯವಸ್ಥಿತಿಯಲ್ಲೇ ಮಾಡ್ಬೇಕು. ಅದನ್ನ ಬಿಟ್ಟು ನಾವೇನೋ ಬೇರೆ ಒಬ್ರನ್ನ ಬೈದು ಮಾತಾಡಿ ಅವ್ರನ್ನ ತಪ್ಪು ತಪ್ಪಾಗಿ ನೆಗೆಟಿವ್ ಆಗಿ ಪೋಟ್ರೆ ಮಾಡೋದ್ರಿಂದ ನಿಜವಾಗ್ಲೂ ಇದು ಒಳ್ಳೆ ಸಂದೇಶ ಕೊಡುವಂಥದ್ದಲ್ಲ. ಯಾಕೆಂದ್ರೆ ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ನಾನು ಹೇಳಿದ್ದೀನಿ ನಮ್ಮ ಆಟೋ ಚಾಲಕರುಗಳ ಕಷ್ಟ ಸುಖಗಳೇನು ಅಂತ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ಆಟೋ ಚಾಲಕರು ಒಬ್ರು ಒಂದು ದಿನ ಡ್ಯೂಟಿ ಮಾಡ್ಲಿಲ್ಲ ಅಂದ್ರೆ ಮನೆ ಜೀವನ ನಡೆಯಲ್ಲ. ಸೊ ನಮಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ, ಎಷ್ಟು ದಿನ ಅವರು ಸ್ಟ್ರೈಕಲ್ಲಿ ನಿಂತ್ಕೊಂಡು ಭಾಗಿಯಾಗಿರ್ತಾರೆ. ಬಟ್ ಅವತ್ತೊಂದು ದಿನದ ಅರ್ನಿಂಗ್ಸ್ ಇಲ್ಲ ಅಂದ್ರೆ ನಾಳೆ ಬೆಳಿಗ್ಗೆ ಅವ್ರ ಮನೆಗಳಲ್ಲಿ ಅಕ್ಕಿ ಬೇಳೆ ತರೋದಕ್ಕೂ ಕಾಸಿರಲ್ಲ. ಅಂತ ಪರಿಸ್ಥಿತಿಗೆ ನಾವು ಹೋಗಿ ನಿಂತ್ಕೊಂಡಿದೀವಿ, ಅಂತ ಪರಿಸ್ಥಿತಿಗಳನ್ನ ನಾವು ನೋಡಿದೀವಿ. ಸೊ ಹಾಗಾಗಿ ನಾವೆಲ್ಲರೂ ದುಡಿಯೋದ್ರ ಬಗ್ಗೆ ಗಮನ ಹರಿಸೋಣ. ಈಗ ಒಂದು ಆ್ಯಪು ನಾವು ಇನ್ಸ್ಟಾಲ್ ಮಾಡ್ಕೊಂಡು ಲಾಗಿನ್ ಮಾಡ್ಕೊಂಡು ಗಾಡಿನ ನಾವು ಜಾಯಿನ್ ಮಾಡೋದಕ್ಕೂ ಮುಂಚೆ ನಾವೇ ಯೋಚನೆ ಮಾಡ್ಬೇಕಾಗಿತ್ತು, ನಾವು ಮಾಡ್ತಾ ಇರೋದು ಸರಿನಾ ತಪ್ಪಾ ಅಂತ. ಎಲ್ಲ ಮಾಡಿ ನಾವು ಎಷ್ಟು ವರ್ಷಗಳ ಕಾಲ ಡ್ಯೂಟಿ ಮಾಡಿ ನಾವು ಒಂದು ಆ್ಯಪ್ ಬಗ್ಗೆ ಇವಾಗ ಅಪಪ್ರಚಾರ ಮಾಡೋದಕ್ಕೆ ಹೋಗ್ತೀವಿ ಅಂತಂದ್ರೆ ಅದು ತಪ್ಪಾಗುತ್ತೆ. ಸೊ ಈಗ ಪ್ರತಿಯೊಂದು ಆ್ಯಪ್ ಇದೆ, ಒಂದಲ್ಲ ಅಂತ ಕಾಂಪಿಟೇಟರ್ಗಳು 4-6 ಜನ ಬಂದಿದ್ದಾರೆ, ಇನ್ನೂ ಬರುವಾಗ ಮುಂದೆ ಗೊತ್ತಿಲ್ಲ. ಆದ್ರೆ ನಾವು ನಮ್ಮ ಆಟೋ ಚಾಲಕರಿಗೆ ಮತ್ತೆ ನಮ್ಮ ಎಲ್ಲಾ ಚಾಲಕರಿಗೆ, ಕಾರ್ ಚಾಲಕರಿಗಾಗಿರ್ಬೋದು, ಆಟೋ ಚಾಲಕರಿಗಾಗಿರ್ಬೋದು, ಇದರಿಂದ ಅರ್ನಿಂಗ್ಸ್ ಇಂದ ಏನ್ ಎಫೆಕ್ಟ್ ಆಗ್ತಾ ಇದೆ ಅದ್ರ ಬಗ್ಗೆ ನಾವು ಸಂದೇಶಗಳನ್ನ ಕೊಡಬೇಕು. ಸಾಧ್ಯವಾದಷ್ಟು ಅರ್ನಿಂಗ್ಸ್ ಯಾವ ರೀತಿ ಮಾಡ್ಕೋಬೇಕು, ಮತ್ತೆ ನಮಗೆ ಸಂಪಾದನೆ ಕಮ್ಮಿ ಆಗ್ತಾ ಇದೆ, ಏನ್ ಮಾಡ್ಬೇಕು, ಈ ತರದೊಂದು ವಿಷಯಗಳನ್ನ ನಾವು ಕೊಟ್ರೆ ಅದು ಜನನು ನೋಡ್ತಾರೆ, ಮತ್ತೆ ನಮ್ಮ ಆಟೋ ಚಾಲಕರ ಮೇಲೆ ಎಲ್ರಿಗೂ ಕೂಡ ಒಂದು ಗೌರವನು ಹೆಚ್ಚಾಗುತ್ತೆ. ಬಟ್ ನಾವು ಒಂದು ವಿಡಿಯೋ ಮಾಡಿ ಅದರಲ್ಲಿ ಒಬ್ಬ ವ್ಯಕ್ತಿನ ನಾವು ನಿಂದಿಸ್ತಾ ಇದ್ರೆ ಇದರಿಂದ ಉಪಯುಕ್ತ ಮಾಹಿತಿ ಯಾರಿಗೂ ತಲುಪಲ್ಲ, ನೆಗೆಟಿವ್ ಆಗಿ ಪೋಟ್ರಿ ಆಗ್ತಾರೆ. ಮತ್ತೆ ಆಟೋ ಚಾಲಕರು ಈ ತರ ಮಾತಾಡ್ತಾರೆ, ಹಂಗ್ ಮಾತಾಡ್ತಾರೆ, ಹಿಂಗ್ ಮಾತಾಡ್ತಾರೆ ಅಂತ. ಸೊ ದಯವಿಟ್ಟು ಕೈ ಮುಗಿದು ನಾನು ಕೇಳ್ಕೊತಾ ಇದೀನಿ ಸ್ನೇಹಿತರೆ, ಆಟೋ ಚಾಲಕರು ನಾವೆಲ್ಲರೂ ಒಗ್ಗಟ್ಟಾಗಿದ್ದು ನಮ್ ನಮ್ ಕೆಲ್ಸಗಳನ್ನ ನಾವು ಮಾಡ್ಬೇಕೇ ವಿನಃ ನಾವು ಯಾವುದೇ ಒಬ್ಬ ವ್ಯಕ್ತಿನ ನಿಲ್ಸೋದ್ರಿಂದ ನಮ್ಮ ಸಮಸ್ಯೆಗಳು ಬಗೆಹರಿಯಲ್ಲ. ಸೊ ನಮ್ಮ ಮನೆ ಪರಿಸ್ಥಿತಿ ನಮ್ಗೆ ಗೊತ್ತಿರುತ್ತೆ. ಸೊ ವಾಸ್ತವಾಂಶ ಏನು ಅನ್ನೋದು ನಮ್ ನಮ್ಮ ಮನೆಗಳಲ್ಲಿ ನನ್ನ ಕಷ್ಟ ನನಗೆ ಹೆಚ್ಚು, ನಿಮ್ ಕಷ್ಟ ನಿಮಗೆ ಹೆಚ್ಚು. ನನಗೆ ಆನೆ ಬರ ಆನೆಗೆ, ಇರುವೆ ಬರ ಇರುವೆಗೆ ಅಂತಾರಲ್ಲ, ಹಂಗೆ ನನಗೆ ನನ್ನ ಮನೆ ಪರಿಸ್ಥಿತಿಗಳನ್ನ ಎತ್ಕೊಂಡು ಸಾಕ್ಸೋದೇ ಒಂದು ದೊಡ್ಡ ಚಾಲೆಂಜಸ್ ಇರುತ್ತೆ. ಸೊ ಆ ತರದ್ರಲ್ಲಿದ್ದಾಗ ನಂತರ ಲಕ್ಷಾಂತರ ಜನ ನಮ್ಮ ಬೆಂಗಳೂರಲ್ಲಿ ಆಟೋ ಚಾಲಕರುಗಳಿದ್ದಾರೆ. ಸೊ ಒಂದ್ ಕಡೆ ಅರ್ನಿಂಗ್ಸ್ ಆಗಲ್ಲ, ಯಾವುದೋ ಒಂದಿನ ಡ್ಯೂಟಿಗಳೇ ಇರಲ್ಲ. ಈಗ ಮೀಟ್ರು ಬಾಡಿಗೆನೆ ನಾವು ಲೆಕ್ಕ ತಗೊಂಡ್ರೆ ಸರ್, ಟೆಕ್ನಾಲಜಿ ಬದಲಾದಂಗೆ ಕಾಲ ಕಾಲಕ್ಕೆ ಎಲ್ಲವೂ ಬದಲಾಗ್ತಾ ಹೋಗುತ್ತೆ. ಇದು ನಾನು ಒಬ್ಬನೇ ನಿಲ್ಸುವಂತದ್ದಲ್ಲ, ಅಥವಾ ನಂತರ ಒಂದ್ 100 ಜನ ಸ್ಟ್ರೈಕ್ ಮಾಡಿದ್ರೆ ನಿಲ್ಲುವಂತದ್ದಲ್ಲ. ಇವತ್ ನೋಡಿ, ಕೂತ ಜಾಗದಲ್ಲೇ ಊಟ ತರಿಸ್ಕೊಳ್ಳುವಂತ ಪರಿಸ್ಥಿತಿಗೆ ಬಂದಿದೆ. ಇಂಥ ಪರಿಸ್ಥಿತಿಲಿ ನಮ್ಮ ಆಟೋ ಚಾಲಕರುಗಳಿಗೆ ಮನೆ ಮುಂದೆ ಹೋಗಿ ಪಿಕ್ ಮಾಡಿಕೊಂಡು ಅವ್ರನ್ನ ಡ್ರಾಪ್ ಮಾಡುವಂತ ಸನ್ನಿವೇಶದಲ್ಲಿ ನಾವೆಲ್ಲರೂ ಇದ್ದೀವಿ. ಮುಂಚೆ ಅವರು ಒಂದು ಆಟೋ ಸ್ಟ್ಯಾಂಡ್ ಬರ್ತಾ ಇದ್ರು, ಅಲ್ಲಿ ಬಂದು ಮೀಟರ್ ಹಾಕೊಂಡು ಅವ್ರು ಎಲ್ಲಿಗೆ ಡ್ರಾಪ್ ಮಾಡ್ಬೇಕು ಅಲ್ಲಿಗೆ ಹೋಗ್ತಾ ಇತ್ತು. ಪ್ರತಿಯೊಂದು ಏರಿಯಾದಲ್ಲೂ ಕೂಡ ಅವ್ರದೇ ಆದಂತ ಒಂದು ಆಟೋ ಸ್ಟ್ಯಾಂಡ್ಗಳು ಇರ್ತಿತ್ತು. ಇವತ್ತು ಆ ತರ ಇಲ್ಲ. ಸೊ ಬದಲಾವಣೆ ಡಿಜಿಟಲ್ಲಿನ ಇಂಡಿಯಾ ಇಷ್ಟೇ. ಈ ಡಿಜಿಟಲ್ ಇಂಡಿಯಾದಲ್ಲಿ ಆಗುವಂತ ಬದಲಾವಣೆಗಳಿಗೆ ನಾವೆಲ್ಲರೂ ಅಡ್ಜಸ್ಟ್ ಆಗೋಗಿದೆ. ಸೊ ಈಗ ಅದರಿಂದ ಆಚೆ ಬರೋದಕ್ಕೆ ಸಾಧ್ಯನಾ? ನಮ್ಮನ್ನ ನಾವೇ ಪ್ರಶ್ನೆ ಮಾಡ್ಕೊಳ್ಳೋಣ. ಈಗ ನನಗ್ ನಾನೇ ಪ್ರಶ್ನೆ ಮಾಡ್ಕೊಂಡ್ರೆ ನಾವು ಈ ಒಂದು ನೆಟ್ವರ್ಕ್ ಇಂದ ಆಚೆ ಬರೋದಕ್ಕೆ ಸಾಧ್ಯನಾ? ಇದನ್ನೆಲ್ಲ ಬಿಟ್ಬಿಟ್ಟು ನಾನು ಆಟೋದಲ್ಲಿ ಡ್ಯೂಟಿ ಮಾಡಕ್ ಸಾಧ್ಯನಾ? ಈಗ ನಾ ಯಾವ ಆಪ್ ಯುಟಿಲೈಸ್ ಮಾಡ್ಕೊಳ್ದೆ ನಾನು ಬರೀ ಮೀಟರ್ ಬಾಡಿಗೆ ಹೊಡಿತೀನಿ ಅಂತಂದ್ರೆ ನನ್ನ ದಿನನಿತ್ಯದ ಸಂಪಾದನೆ ಆಗತ್ತಾ? ಸೊ ಇದನ್ನೆಲ್ಲ ಯೋಚನೆ ಮಾಡ್ಬೇಕಾಗತ್ತೆ ಸ್ನೇಹಿತರೆ. ನಾವೆಲ್ಲರೂ ನಾವು ಒಂದು ಆ್ಯಪ್ನ ತಪ್ಪಾಗಿನೂ ಪೋಟ್ರೆ ಮಾಡಬಾರ್ದು, ನೆಗೆಟಿವ್ ಆಗಿನೂ ನಾವು ಹೇಳಬಾರ್ದು. ನನಗೆ ಏನಾದ್ರೂ ಅದರಿಂದ ಆಗ್ತಾ ಇರುವಂತ ಅನ್ಯಾಯ ಇದ್ರೆ ಕಾನೂನು ರೀತಿಯಲ್ಲೇ ನಾವು ಹೋರಾಟಗಳನ್ನ ಮಾಡ್ಬೇಕು. ಸಾಕಷ್ಟು ಜನ ಸ್ನೇಹಿತರು ಮಾಡ್ತಾ ಇದಾರೆ, ಇಲ್ಲ ಅಂತ ಹೇಳಲ್ಲ. ನಾವೆಲ್ರಿಗೂ ಕೂಡ ಆಭಾರಿಯಾಗಿರ್ತೀವಿ, ಸಹಕರಿಸ್ತೀವಿ. ಅದೇ ತರದಲ್ಲಿ ನಾವು ಮಾತಾಡುವಂತ ಮಾತು ಕೂಡ, ಒಬ್ಬ ವ್ಯಕ್ತಿನ ನಿಲ್ಸೋದು ಕೂಡ ನಮ್ಮವರೇ ಆಗಿದ್ದಾರೆ. ನಮ್ಮವ್ರನ್ನ ನಾವೇ ತಪ್ಪಾಗಿ ಅರ್ಥ ಮಾಡ್ಕೊಂಡು ತಪ್ಪಾಗಿ ನಾವು ಸಮಾಜಕ್ಕೆ ಅವ್ರ ಬಗ್ಗೆ ತಪ್ಪು ತಪ್ಪಾಗಿ ಅಭಿಪ್ರಾಯಗಳನ್ನ ತಿಳಿಸ್ತಾ ಹೋದ್ರೆ ಸೊ ನಮ್ಮ ಒಂದು ಚಾಲಕರಿಗೆ ಸಾಕಷ್ಟು ಜನ ನೆಗೆಟಿವಿಟಿನ ತಗೋಬಿಡ್ತಾರೆ, ಇಲ್ಲ ಹಿಂಗ್ ಹೇಳ್ತಾರೆ, ಅವ್ರ ಹಂಗ್ ಹೇಳ್ತಾರೆ ಅನ್ನೋ ತರದಲ್ಲಿ ಆಗುತ್ತೆ. ಸೊ ದಯವಿಟ್ಟು ಸ್ನೇಹಿತರೆ, ಒಬ್ಬ ವ್ಯಕ್ತಿ ಮಾಡ್ತಾ ಇರುವಂತ ಕೆಲಸ ನಿಜವಾಗ್ಲೂ ತಪ್ಪಿದ್ರೆ ಅದನ್ನ ಕೇಳೋದಿಕ್ಕೆ ಅಂತ ಒಂದು ಕಾನೂನಿದೆ. ಆ ಕಾನೂನಿನ ಬದ್ಧವಾಗಿ ಮಾತಾಡೋದಾದ್ರೆ ಮಾತಾಡ್ಬೋದು. ಬಟ್ ಸುಮ್ನೆ ನಾವೆಲ್ಲ ಒಂದ್ ಕಡೆ ಕೂತ್ಕೊಂಡು ನಾನು dr. Bro ಈ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾ ಇಲ್ಲ. ಸಪೋಸ್ dr. Bro ಅದನ್ನ ಏನಾದ್ರೂ ರಿಜೆಕ್ಟ್ ಮಾಡಿದ್ರೆ ಅವ್ರ ಜಾಗದಲ್ಲಿ ಇನ್ನೊಬ್ರು ಪ್ರಮೋಟರ್ ಸಿಗ್ತಾರೆ. ದುಡ್ಡು ಕೊಟ್ರೆ ಪ್ರಮೋಷನ್ ಮಾಡೋದಕ್ಕೆ ಅವ್ರು ಬಂದಿದ್ದಾರೆ ಅಂತ ಎಲ್ರು ಹೇಳ್ತಾ ಇರೋದ್ರಿಂದ ಈ ಮಾತು ಹೇಳ್ತಾ ಇದ್ದೀನಿ. ಅವ್ರ ಜಾಗದಲ್ಲಿ ಬೇರೆ ಇನ್ನೊಬ್ರಿಗೆ ಯಾರಿಗೋ ಸೆಲೆಬ್ರಿಟಿಗೂ ಕೊಟ್ರೆ ಪ್ರಮೋಟ್ ಮಾಡ್ತಾರೆ. ಬಟ್ ಅದು ತಪ್ಪಲ್ವಲ್ಲ. ಅದ್ಯಾವ್ದೋ ಒಂದು ಕೆಟ್ಟ ಪ್ರಮೋಷನ್ ಆಗಿದ್ರೆ ಅದನ್ನ ಯಾರು ಎಂಟರ್ಟೈನ್ ಮಾಡ್ತಾ ಇರ್ಲಿಲ್ಲ. ಅವರು ಚಾಲಕರುಗಳಿಗೆ ಸಂಬಂಧಯುತವಾಗಿ ಅವ್ರೊಂದು ಆಡ್ ನ ಪ್ರಮೋಟ್ ಮಾಡಿರೋದ್ರಿಂದ dr. Bro ಅವರು ಮಾಡಿಲ್ಲ ಅಂತಂದಿದ್ರು ಕೂಡ ಬೇರೆ ಇನ್ನೊಬ್ರು ಯಾರಾದ್ರೂ ಆ ಸಂದೇಶನ ರವಾನೆ ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ಸ್ನೇಹಿತರೆ, ಇದು ನನ್ನ ಅನಿಸಿಕೆ. ಅವ್ರು ಮಾಡಿರೋದು ತಪ್ಪ ಸರಿನಾ ಅನ್ನೋದನ್ನ ನಾವು ತಿಳ್ಕೊಂಡು ಮಾತಾಡೋದು ಸೂಕ್ತ. ಯಾಕೆಂದ್ರೆ ನಮ್ಮ ಚಾಲಕರ ಬಗ್ಗೆ ಒಂದು ಒಳ್ಳೆ ಗೌರವಗಳು, ಒಂದು ಒಳ್ಳೆ ಮರ್ಯಾದೆಗಳನ್ನ ನಾವು ಸಂಪಾದನೆ ಮಾಡೋದ್ರ ಬಗ್ಗೆ ಹೋಗ್ಬೇಕೇ ಹೊರತು ನಾವು ಸಮಾಜಕ್ಕೆ ತಪ್ಪು ವಿಷಯಗಳನ್ನ ರವಾನೆ ಮಾಡೋದ್ರಲ್ಲಿ ನಿಜವಾಗ್ಲೂ ಇದರಿಂದ ಯಾರಿಗೂ ಲಾಭ ಇಲ್ಲ ಸ್ನೇಹಿತರೆ. ದಯವಿಟ್ಟು ನಾವು ಆ ವ್ಯಕ್ತಿ ಬಗ್ಗೆ ಮಾತಾಡೋದ್ರಲ್ಲಿ ಒಳ್ಳೆ ವಿಚಾರಗಳಿದ್ರೆ ಬೇಕಾದ್ರೆ ಮಾತಾಡೋಣ. ತಪ್ಪು ತಪ್ಪು ವಿಷಯಗಳನ್ನ ಒಬ್ಬ ವ್ಯಕ್ತಿ ಮೇಲೆ ಮಾತಾಡೋದು ಅಷ್ಟು ಸೂಕ್ತ ಅಲ್ಲ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜಯರಾಮ್ ಕೃಷ್ಣ.